ನಮಸ್ಕಾರ ಸ್ನೇಹಿತರೆ, GKS Kannada YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ. ಈ ವಿಡಿಯೋನ ನಮ್ಮ ಅನ್ನದಾತರಿಗೆ ನಮಸ್ಕಾರ ಮಾಡುತ್ತಾ ಶುರು ಮಾಡೋಣ. ಇದು ಎಲ್ಲಿ, ಏನು ಅಡ್ರೆಸ್ಸು ಅಂತ ನಮ್ಮ ಯಜಮಾನ್ರು ಇನ್ನು ಮುಂದಕ್ಕೆ ಮಾತಾಡ್ತಾರೆ, ಮತ್ತು ಅವ್ರ ಓನರ್ ಹತ್ರನೂ ಕೂಡ ನಿಮಗೆ ಮಾತಾಡಿಸ್ತಾರೆ. ಈ ಜನಸಾಗರ ನೋಡ್ತಿದ್ರೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬೋದು. ಇಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ತಿಂಡಿ, ಟಿಫನ್ ಐಟಮ್ಸ್ ಎಲ್ಲ ಸಿಗುತ್ತೆ. ಅಂದರೆ ಏನಂದರೆ ಪಟ ಪಟ ಅಂತ ಖಾಲಿ ಆಗ್ಬಿಡುತ್ತೆ. ಅಂದರೆ ತುಂಬ ಅದ್ಭುತವಾಗಿರುತ್ತೆ. ಯಾರೆಲ್ಲ ಬಂದು ವಿಸಿಟ್ ಮಾಡಿದ್ದೀರಾ ಈ ಅಂಗಡಿಗೆ ಅಂತ ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಇಲ್ಲ, ಇನ್ನೂ ಯಾರು ವಿಸಿಟ್ ಮಾಡಿಲ್ಲ, ಅದೇ ಏರಿಯಾದಲ್ಲಿದ್ದೀರೋ, ದಯವಿಟ್ಟು ಹೋಗಿ ವಿಸಿಟ್ ಮಾಡಿ, ಒಂದ್ಸಲ ಟೇಸ್ಟ್ ಮಾಡಿ ಹೇಗಿದೆ ಅಂತ ನಮಗೆ ಕಮೆಂಟ್ ಮೂಲಕ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು ಪ್ಲೀಸ್.
ಇದು exact location Chamarajpet full tank ಅಂಗಡಿ ಎದುರು ಮತ್ತು Chamarajpet Indian Oil petrol bunk ಎದುರಿದೆ. ಇವ್ರ ಹತ್ರ ಏನೇನು ತಿಂಡಿ ಸಿಗುತ್ತೆ ಅಂತ ಹೇಳಿದ್ರೆ, ತಟ್ಟೆ ಇಡ್ಲಿ, ಮಸಾಲೆ ವಡೆ, ಹೀರೆಕಾಯಿ ಚಿತ್ರಾನ್ನ, ಕ್ಯಾಪ್ಸಿಕಮ್ ಬಾತು, ಟೊಮೆಟೊ ಬಾತು, ಪುಳಿಯೋಗರೆ, ಚಿತ್ರಾನ್ನ ಮತ್ತು ಉದ್ದಿನ ವಡೆ. ಬೇರೆ ಅಂಗಡಿಗಿಂತ ಈ ಅಂಗಡೀಲಿ ಬೆಲೆ ಕಮ್ಮಿ ಇರುತ್ತದೆ.
ಸರ್, ಈಗ ಸಿದ್ಧಗಂಗಾ ಟಿಫನ್ ಓನರ್ ಹತ್ರ ಮಾತಾಡೋಣ ಬನ್ನಿ ಸರ್. ಸರ್, ನಿಮ್ಮ ಹತ್ರ ಏನೇನು ಸಿಗುತ್ತೆ?
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಅರ್ಜುನ್ ಅಂತ.
ನಿಮ್ಮ ಹೆಸರೇನು? ಓಕೆ.
3 ವರ್ಷ ಆಯಿತು ಹೋಟ್ಲು ಶುರು ಮಾಡಿ.
ಓಕೆ.
ನಮ್ಮಲ್ಲಿ ತಟ್ಟೆ ಇಡ್ಲಿ, ಎರಳಿಕಾಯಿ ಚಿತ್ರಾನ್ನ, ದಿನ ಒಂದು ಪಲಾವ್ ಸಿಗುತ್ತೆ ಸರ್.
ಹಾಂ, ಓಕೆ, ಓಕೆ ಸರ್.
ಮಸಾಲೆ ವಡೆ, ಉದ್ದಿನ ವಡೆ ಸರ್.
ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸರ್?
ಬೆಳಿಗ್ಗೆ 5:30ಗೆ ಓಪನ್ ಆಗುತ್ತೆ ಸರ್.
ಎಷ್ಟು ಗಂಟೆವರೆಗೂ ಇರ್ತೀರಾ ಸರ್?
11:30ವರೆಗೆ ಇರ್ತೀವಿ ಸರ್.
ಈ ನಿಮಗೆ ಸಿದ್ಧಗಂಗಾ ಮಠ ಟಿಫನ್ ಸೆಂಟರ್ ಹೆಸರು ಹೆಂಗೆ ಏನು ಮಾಡಬೇಕು ಅಂತ ಬಂತು ಸರ್?
ನಾನು ಮಠದಲ್ಲಿ ಓದಿದ್ದು ಸರ್, ಅದೇ ಕಾರಣಕ್ಕೋಸ್ಕರ ಆ ಪ್ರೇರಣೆ ಆಗಿಯೇ ಹೋಟ್ಲು ಶುರು ಮಾಡಿದ್ದು.
Okay okay ಓಕೆ
ಆದ್ದರಿಂದನೇ ಆ ಹೆಸರಿಟ್ಟು.
okay sir, thank you.
Thank you.
ಈಗ ಸಿದ್ಧಗಂಗಾ ಟಿಫನ್ ಮೇನ್ ಭಟ್ರೆ ಮಾತಾಡ್ಸೋಣ ಬನ್ನಿ. ಸರ್, ಈಗ ನಾಗಣ್ಣ ಅಂತ ಅವ್ರ ಹೆಸರು, ಇವರೇ ಮೇನ್ ಭಟ್ರು ಸಿದ್ಧಗಂಗಾ ಟಿಫನ್ ಸೆಂಟರ್ಗೆ. ಈಗ ಆಗಲೇ ಇಡ್ಲಿ ಪ್ಲೇಟ್ಗಳು ಇಕ್ತಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ನಾಗರಾಜ್.
ನೀವೇ ಎಷ್ಟು ವರ್ಷದ ಕೆಲಸ ಮಾಡ್ತೀರಾ ಸರ್?
ಓಪನ್ ಮಾಡ್ತಾನೆ, ಓಪನ್ ಮಾಡ್ತಾನೆ.
ಇನ್ಯಾಕೆ ತಡ, ಬನ್ನಿ ನಮ್ಮ ಶ್ರೀ ಸಿದ್ಧಗಂಗಾ ಟಿಫನ್ ಸೆಂಟರ್ಗೆ. ಮತ್ತು ಇನ್ಯಾಕೆ ತಡ, ಬನ್ನಿ. ನಮ್ಮ ಅನ್ನದಾತರಿಂದ ಪ್ರೇರಣೆಯಾದ ನಮ್ಮ ಅಣ್ಣವರು ಹೋಟ್ಲು ನಡೆಸ್ತಾ ಇದ್ದಾರೆ. ಬನ್ನಿ, ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ ನೋಡಿ. ಹತ್ತಿ ಥರ ಇದೆ ಆ ಇಡ್ಲಿ, ತುಂಬ ಸಾಫ್ಟಾಗಿರುತ್ತೆ ಇಡ್ಲಿ ಕೂಡ, ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ತಿಂಡಿ ಕೂಡ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಇಲ್ಲಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟೊತ್ತು ನೋಡಿ ನಮ್ಮ ಜೊತೆಗೆ ನೀವು ಇದ್ದಿದ್ದಕ್ಕೆ ನಮ್ಮ ಕಡೆಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಎಲ್ಲ ವಿಡಿಯೋನು ನೋಡ್ತಾ ಇರಿ. ಇನ್ನೂ ಹೆಚ್ಚಿನ ವೀಡಿಯೋಗಳ್ನ ಮಾಡೋಕ್ಕೆ ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ನೀವು ಯಾವ ರೀತಿ ಸಪೋರ್ಟ್ ಮಾಡ್ತೀರೋ ಅದೇ ರೀತಿ ನಾವು ಕೂಡ ಅಯ್ಯೋ ಇನ್ನೂ ವೀಡಿಯೋ ಮಾಡಬೇಕು, ಇನ್ನೂ ವೀಡಿಯೋ ಮಾಡಬೇಕು, ನಾವೆಲ್ಲ ತಿಳಿಸ್ಕೊಡ್ಬೇಕು ಅನ್ನೋ ಆಸೆ ಕೂಡ ನಮಗೆ ಬರುತ್ತೆ. ಇದೇ ರೀತಿ ಮುಂದುವರಿಲಿ ಅಣ್ಣ ನಿಮ್ಮ ಅಂಗಡಿ, ನಿಮ್ಮ ಅಕ್ಷಯ ಪಾತ್ರೆ ಯಾವಾಗಲೂ ತುಂಬಿರಲಿ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.